ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಭಕ್ತಿಯಲ್ಲಿ ಬಿಂದ ಭಕ್ತಸಾಗರ. ವಿಜಯನಗರದ ಬಂಟರ ಸಂಘದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಜರುಗಿತು. ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಡಾಕ್ಟರ್ ಎಸ್ ರಾಜುರವರು, Shrimati Siri S Raju, doctor Shreyas, doctor Shrimati Abhilasha, Shrimati Priyadarshini, doctor Rohan ರವರು ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಶ್ರೀವಾರಿ ಫೌಂಡೇಶನ್ನ ವೆಂಕಟೇಶ್ ಮೂರ್ತಿಯವರ ನೇತೃತ್ವದಲ್ಲಿ ಆಗಮ ಪಂಡಿತರು ಅರ್ಚಕ ಶ್ರೀನಿವಾಸರ ನೇತೃತ್ವದಲ್ಲಿ ಕಲ್ಯಾಣೋತ್ಸವ ಜರುಗಿತು. ಭಜನೆಯಿಂದ ಆರಂಭವಾಗಿ ಸ್ವಸ್ತಿ ಪೂಜೆ, ಪುಣ್ಯವಚನೆ, ಅಕುರ ಅರ್ಪಣ, ರಕ್ಷಾಬಂಧನ, ಚೂರ್ಣಿತ, ಕನ್ಯಾದಾನ ಸಂಕಲ್ಪ, ಮಾಂಗಲ್ಯಧಾರಣೆ, ಚತುರ್ವೇದ ಪಾರಾಯಣ, ಮಹಾಮಂಗಳಾರತಿ ನೆರವೇರಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಎಸ್ ರಾಜುರವರು ಮಾತನಾಡಿ, ನಾವು ಎಂಬುದು ಅಹಂಕಾರ, ನಾವೆಲ್ಲರೂ ಇಂದು ಶ್ರೀನಿವಾಸ ದೇವರ ಎದುರು ತಲೆಬಾಗಿದರೆ ಬಂದ ಸಂಕಷ್ಟಗಳೆಲ್ಲವೂ ದೂರವಾಗುವುದು ಎಂಬ ಅಚಲವಾದ ನಂಬಿಕೆ ಇದೆ ಎಂದರು. ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ನಡೆಯುವ ಶ್ರೀನಿವಾಸ ಕಲ್ಯಾಣೋತ್ಸವ ಮಾದರಿಯಲ್ಲಿ ಇಲ್ಲಿ ಕಲ್ಯಾಣೋತ್ಸವ ನಡೆಯಿತು. ಭಕ್ತಾದಿಗಳಿಗೆ ತಿರುಪತಿಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಇಲ್ಲಿಗೆ ಬಂದು ಶ್ರೀನಿವಾಸ ಕಲ್ಯಾಣೋತ್ಸವ ವೀಕ್ಷಣೆ ಮಾಡಿ ದೇವರ ದರ್ಶನ ಪಡೆಯಬಹುದು. ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ನಾಡಿನ ಸಮಸ್ತ ಜನರಿಗೆ ಸುಖಶಾಂತಿ ಸಮೃದ್ಧಿ ಲಭಿಸಲಿ ಎಂದು ಶ್ರೀನಿವಾಸ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಡಾಕ್ಟರ್ ಎಸ್ ರಾಜು ತಿಳಿಸಿದರು.
ಎಲ್ಲ ಇದು ಎಲ್ಲ ಶ್ರೀನಿವಾಸನ ಇಚ್ಛೆ, ನಂದು ಅಂತ ಏನಿಲ್ಲ ಇಲ್ಲಿ. ಅವ್ನು ಮಾಡಿಸ್ಕೊಂತ ನಡೀತಾ ಇದೆ ಅಷ್ಟೇ. ವಿಶೇಷವಾಗಿ ಕಲ್ಯಾಣ ಅಂದರೆ ಮದುವೆ, ಬರೀ ಮದುವೆ ಅಷ್ಟೇ ಅಲ್ಲ, ಕಲ್ಯಾಣ ಅಂದರೆ ಒಳ್ಳೇದಾಗೋದು ಅಂತ. ಯಾರೊಬ್ರು ಕಷ್ಟ ಇರ್ತದೆ, ತೊಂದರೆ ಇರ್ತದೆ, ರೋಗ ರುಜಿನ ಇರ್ತವೆ. ಈಗ ನೋಡ್ತಾ ಇದ್ದೀರಿ, ಪ್ರವಾಹ, ಅನೇಕ ಜನರಿಗೆ ರೋಗಗಳು ಬರ್ತಾ ಇದೆ, ಕಷ್ಟಗಳು ಬರ್ತಾ ಇದೆ, ಭೂಕಂಪ ಆಗ್ತಾ ಇದೆ. ಎಲ್ಲೋ ಜನಗಳು ಸುಖ ಶಾಂತಿ ನೆಮ್ಮದಿಲಿ ಇಲ್ಲ, ದಿನ ಭಯ ಆತಂಕದಲ್ಲೇ ಬಳಲ್ತಾ ಇದ್ದಾರೆ. ಅಂಥಗಳ ಅಭಯಾಸ್ತಿ ನೀಡುವಂಥದ್ದು ಶ್ರೀನಿವಾಸ. ಹಾಗಾಗಿ ಇವತ್ತಿನ ಕಾಲದಲ್ಲಿ ನಾವು ಶ್ರೀನಿವಾಸನ ಒಂದು ಮೊರೆ ಹೋಗಿದ್ರೆ ಎಲ್ಲರನ್ನು ಕಾಪಾಡ್ತಾನೆ. ಸಂಕಟ ಬಂದಾಗ ವೆಂಕಟರಮಣ ಅಂತೀವಿ. ಹಾಗಾಗಿ ವೆಂಕಟ ಸಂಕಟ ಬರೋದು ಅಷ್ಟೇ ಅಲ್ಲ, ನಾವು ಯಾವತ್ತೇ ಆದರೂ ಜೀವನ ನೆನೆಸ್ತಾ ಇದ್ರೆ ಆ ಶ್ರೀನಿವಾಸ ಯಾವತ್ತು ಒಳ್ಳೇದು ಮಾಡ್ತಾನೆ. ಸುಮಾರು ಜನ ತಿರುಪತಿಗೆ ಹೋಗ್ಬಿಟ್ಟು ನೋಡೋಕ್ಕಾಗಲ್ಲ, ಯಾಕೆಂದರೆ ತಿರುಪತಿನ ಬುಕ್ ಮಾಡೋಕೆ ಹೋದರೆ ಮಿನಿಮಮ್ ಒಂದು ಮೂರು ವರ್ಷ ನಾಲ್ಕು ವರ್ಷ ಬೇಕು. ಕಲ್ಯಾಣೋತ್ಸವ ಸಿಗೋದೇ ಇಲ್ಲ. ಬರೀ ದರ್ಶನಕ್ಕೆ ಆರು ತಿಂಗಳು ಮೂರು ಎಂಟು ಎಂಟು ತಿಂಗಳಾಗುತ್ತೆ. ಹಂಗಾಗಿ ಕಲ್ಯಾಣೋತ್ಸವ ಇರೋದ್ರಿಂದ ಕಲ್ಯಾಣೋತ್ಸವ ನೋಡೋಂಥ ಅವಕಾಶ ಇಲ್ಲಿ ಮಾಡೋದ್ರಿಂದ, ಶ್ರೀನಿವಾಸನೇ ಇಲ್ಲಿ ಬಂದು ಅವ್ರಿಗೆ ಆಶೀರ್ವಾದ ಕೊಡೋದ್ರಿಂದ ಅನೇಕ ಭಕ್ತರು ಇವತ್ತು ನೋಡಿದ್ರು, ಅನೇಕ ಭಕ್ತರಿಗೆ ನೋಡಿದಾಗ ಆನಂದ ಸಿಗುತ್ತೆ. ಶ್ರೀನಿವಾಸ ಎಲ್ಲರ ಮನದಲ್ಲಿದ್ದಾನೆ. ಆ ಭಗವಂತನ ಕೃಪೆ ಎಲ್ಲರ ಮೇಲೆ ಇರಲಿ. ಇವತ್ತು ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಏನು ಶ್ರೀನಿವಾಸನ ಬೇಡಿದ್ದಾರೆ ಅವೆಲ್ಲ ಈಡೇರಲಿ. ಶ್ರೀನಿವಾಸ ಸರ್ವರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ. ಇದು ಲೋಕ ಕಲ್ಯಾಣ ಆಗುವ ಮಾಡಲಿ ಅಂತ ಮಾಡಿರೋದು, ಜನರಿಗೆ ಒಳ್ಳೇದಾಗಲಿ. ಆ ಕೃಪೆಯಿಂದ ಎಲ್ಲರೂ ಸುಖ ಶಾಂತಿಯಿಂದ ಬಾಳಲಿ ಅಂತ ಮಾಡ್ತಾ ಇದ್ವಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಹರೇ ಶ್ರೀನಿವಾಸ.